ಈ ಒಂದು ಶಾಲೆಗೆ, ಪ್ರಾಥಮಿಕ ಶಾಲೆಗೆ ಸುಮಾರು ನೂರು ಐವತ್ತು ವರ್ಷಗಳ ಇತಿಹಾಸ ಇದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಓದಿರ್ತಕ್ಕಂಥ ಶಾಲೆ. ನಾವೆಲ್ಲ ಇದೇ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರು. ಇವತ್ತು ಈ ಒಂದು ಸ್ಥಾನವನ್ನ, ಈ ಒಂದು ವೇದಿಕೆಯಲ್ಲಿ ಮಾತಾಡ್ತಕ್ಕಂಥ ಒಂದು ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ಈ ಶಾಲೆಗೆ ಶಿರಬಾಗಿ ವಂದಿಸ್ತಾ, ವೇದಿಕೆ ಮೇಲೆ ಮಾತಾಡೋದಕ್ಕೆ ಜ್ಞಾನವನ್ನು ಕೊಟ್ಟಂತ ನನ್ನ ಎಲ್ಲ ಶಿಕ್ಷಕರಿಗೆ, ಶಿಕ್ಷಕರ ಪಾದಗಳಿಗೆ ವಂದಿಸ್ತಾ ನನ್ನ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಕ್ಕಳೇ, ನಾವು ಈ ವರ್ಷದ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ನಾನು ಮೊದಲಿಗೆ ನಮ್ಮ ಹೆಡ್ ಮೇಡಮ್ ನಾಗರತ್ನಮ್ಮ ಅವ್ರನ್ನ ಬಂದು ಕೇಳಿದಾಗ ನಾವು ರೆಡಿ ಅಂದ್ರು. ಅವ್ರು ಒಂದೇ ಸಲ ನಾವು ಯುದ್ಧಕ್ಕೆ ರೆಡಿ ಅಂತ ಕತ್ತಿ ಎತ್ಕೊಂಡು ಬಂದ್ ಬಂದ್ಬಿಟ್ರು. ಸರಿ, ನಾವು ರೆಡಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಪ್ರತಿ ವರ್ಷ ಯಾಕೆ ಶಾಲಾ ವಾರ್ಷಿಕೋತ್ಸವವನ್ನು ಮಾಡಬೇಕು? ನಾವೆಲ್ಲ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತೀವಿ. ಅದೇ ರೀತಿ ಶಾಲಾ ವಾರ್ಷಿಕೋತ್ಸವ ಆಚರಣೆ ಮಾಡ್ತಕ್ಕಂಥದ್ದು ಎಲ್ಲ ಶಿಕ್ಷಕರ ಕರ್ತವ್ಯ. ಆಗಮಿಸಿ ನಮ್ಮ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮುನಿಲಕ್ಷ್ಮಯ್ಯ ಸರ್ ಅವ್ರನ್ನ ಹೇಳ್ಕೊಂಡಾಗ ಅವರು ಸಂತೋಷದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವ್ರಿಗೆ
ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಕ್ಕಂಥದ್ದು ಅದು ಪ್ರತಿ ವರ್ಷ ಮಾಡ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ. ಒಂದು ಯಲ್ದೂರು ಪ್ರೌಢಶಾಲೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಎರಡೂ ಶಾಲೆಗಳ ಸಂಯುಕ್ತವಾಗಿ ಇವತ್ತು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ, ಚಿಕ್ಕದಾಗಿ, ವ್ಯವಸ್ಥಿತವಾಗಿ ಆಯೋಜನೆ ಮಾಡಿರ್ತಾರೆ. ಸೊ ಈ ಒಂದು ಆ ಪ್ರತಿಭೆಯನ್ನ ಪಠ್ಯೇತರ ಭಾಗಗಳಲ್ಲಿ ಅವರು ವರ್ಷವಿಡೀ ಮಾಡಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಈ ಒಂದು ವರ್ಷದ ಕೊನೆಯಲ್ಲಿ ಇಲ್ಲಿ ಅವರ ಪ್ರತಿಭೆಯನ್ನ ಗುರುತಿಸಿ ಅದನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ವೇದಿಕೆ ಮುಂದುವರೆದಿರ್ತಾರೆ. ಹೀಗೆ ಅವರಲ್ಲಿ ಪ್ರತಿ ಒಂದು ವಿದ್ಯಾರ್ಥಿಯಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಒಂದು ಪ್ರತಿಭೆ, ಕೌಶಲ್ಯತೆ ಅವರಲ್ಲಿ ಇರ್ತದೆ. ಅದನ್ನ ಆ ಕೌಶಲ್ಯತೆಯನ್ನ ಪ್ರದರ್ಶನಕ್ಕೆ ಈ ಒಂದು ಶಾಲಾ ವಾರ್ಷಿಕೋತ್ಸವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗೇನೆ ವಿದ್ಯಾರ್ಥಿಗಳು ತಾವೆಲ್ಲ ಏನಿಲ್ಲಿದ್ದೀರಿ, ಏನು ಇವತ್ತು ಶಿಕ್ಷಕರು ತಮಗೆಲ್ಲ ಪಾಠವನ್ನ ಬೋಧನೆ ಮಾಡ್ತಾರೆ, ಆ ಬೋಧನೆ ಮಾಡ್ತಕ್ಕಂಥ ಪಾಠವನ್ನ ತಾವೆಲ್ಲರೂ ಗ್ರಹಿಸಿಕೊಂಡು ಆವತ್ತಿಂದ ಅವತ್ತೇ ಪಾಠವನ್ನ ಓದಿ ಒಳ್ಳೆಯ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಬರ್ತಾ ಇದ್ದಾರೆ. ಅದನ್ನೆಲ್ಲ ಪಡ್ಕೊಂಡು ತಾವೆಲ್ಲ ಮುಂದೆ ಒಳ್ಳೆಯ ಇನ್ನ ಉನ್ನತ ವ್ಯಾಸಂಗಕ್ಕೆ ಹೋಗಿ ಮತ್ತು ಒಳ್ಳೆಯ ಒಂದು ಹೆಸರನ್ನ ಗಳಿಸ್ತಕ್ಕಂಥದ್ದು ತಮ್ಮೆಲ್ಲರ ಮೇಲೆ ಇರ್ತಕ್ಕಂಥ ಒಂದು ಜವಾಬ್ದಾರಿ.